ನನ್ನ ಹೆಸರಿನ ಜೊತೆಗೆ ನನ್ನ ಹೆಸರಿಗಿಂತ ಹೆಚ್ಚಾಗಿ ಮಾದಲಗೆರೆ ಅಂತ ನನ್ನನ್ನೆಲ್ಲ ಸಂಬೋಧಿಸ್ತಾರೆ, ಅಂದ್ರೆ ಕರೀತಾರೆ.
ಹ್ಮ್. ಹ್ಮ್. ಸಂಗೀತವನ್ನೇ ಮೇನ್ ಪ್ರೊಫೆಷನ್ ಆಗಿ ತಗೋಬೇಕು ಅಂತ ನೀವು ಯೋಚನೆ ಮಾಡ್ತೀರಾ? ಸೊ ಈ ಯೋಚನೆ ಹುಟ್ಟಿದ್ ಹೇಗೆ?
ಹಾಡು ಹುಟ್ಟಿದ್ದೇ ನಮ್ಮ ಹಳ್ಳಿಯ ರಂಗಭೂಮಿ.
ಹ್ಮ್.
ಮಲೆ ಮಲೆಯ ಒಡೆಯ ಮಾದಪ್ಪ, ನೀ ನಮ್ಮನ್ನು ಬಂದು ಕಾಯಪ್ಪ. ಸತ್ಯಹರಿಶ್ಚಂದ್ರ ನಾಟಕದಲ್ಲಿ ಲೋಹಿತಾಶಿನ್ ಪಾತ್ರ ಮಾಡಿದೆ.
ಹ್ಮ್.
ಆಮೇಲೆ ಜರಾಸಂಧ ನಾಟಕದಲ್ಲಿ ಜರಾಸಂಧನ ಹೆಂಡತಿ ಪಾತ್ರ ಮಾಡಿದ್ದೆ.
ಹ್ಮ್. ಸೊ ನೀವು ಹುಟ್ಟಾಕುವಂತ ಒಬ್ಬ ವಿದ್ಯಾರ್ಥಿ ನಿಮ್ಮ ಕಾಂಪಿಟೇಟರ್ ಆಗಿರ್ತಾನೆ ಮುಂದೆ.
ಎಸ್, ನಮ್ಮ ಶಿಷ್ಯರು ಬೆಳೀತಾ ಇದ್ದಾರೆ ಅಂತೇಳಿ ಅಸೂಯೆ ಪಡೋದಕ್ಕಿಂತ ಅದ್ರಲ್ಲಿ ಖುಷಿ ಪಡೋದೇ ಒಂದು ದೊಡ್ಡ ಗುಣ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ.
ಕರೆಕ್ಟ್. ಸುಗಮ ಸಂಗೀತ ಕ್ಷೇತ್ರವನ್ನೇ ಆಯ್ಕೆ ಮಾಡ್ಕೊಂಡದ್ದು ಯಾಕೆ ಅಂತ? ಯಾಕಂದ್ರೆ ಬೇಸ್ ಆಗಿ ನೀವು ಕಲ್ತಿರುವಂತದ್ದು ಶಾಸ್ತ್ರೀಯ ಸಂಗೀತವನ್ನ.
ಹೌದು ಹೌದು. ನಿಜವಾದ ಸಂಗೀತ ಶಾಸ್ತ್ರೀಯ ಸಂಗೀತವಾಗ್ಲಿ, ನಮ್ಮ ಜನಪದವಾಗ್ಲಿ ಅಥವಾ ಸುಗಮ ಸಂಗೀತವಾಗ್ಲಿ ಇವತ್ತು ಪ್ರಜ್ವಲಿಸ್ತಾ ಇಲ್ಲ. ಯಾವುದೋ ಸಂದರ್ಭಕ್ಕೆ ಯಾವುದೋ ಒಂದು ಚಿತ್ರಕ್ಕೆ ಬರೆದ ಒಂದು ಕ್ಷಣಿಕ ಗೀತೆ ಇವತ್ತು ಅಬ್ಬರದ ಸಂಗೀತವಾಗಿ ಅದೇ ಜನಗಳಿಗೆ ಹೆಚ್ಚು ಪ್ರಕಾಶಮಾನ ಬೆಳಗ್ತಾ ಇದೆ. ಸುಗಮ ಸಂಗೀತಕ್ಕೆ ಇಲ್ಲಿವರೆಗೂ ಒಂದು ಪಠ್ಯ ಇಲ್ಲ, ಅಂದ್ರೆ ಸಿಲೆಬಸ್ ಇಲ್ಲ. ಸ್ನೇಹ ಅತಿ ಮಧುರ, ಸ್ನೇಹ ಅದು ಅಮರ, ಸ್ನೇಹವೇ ಗುಡಿಯು, ಪ್ರೀತಿಯೇ ದೇವರು.